ಸರ್ವಧರ್ಮ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗಲೂ ಕೂಡ ಜಾತಿ ಧರ್ಮ ಭೇದವನ್ನು ಮಾಡಿಲ್ಲ. ಈ ಒಂದು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಒಂದು ಸಮಾಜಕ್ಕೆ ಒಳ್ಳೆಯದಾಗಲಿ, ಎಲ್ಲ ವರ್ಗಕ್ಕೆ, ಎಲ್ಲ ಸಮಾಜಕ್ಕೆ, ಎಲ್ಲ ಧರ್ಮಕ್ಕೂ ಒಂದು ಒಳ್ಳೆಯದಾಗಲಿ ದೃಷ್ಟಿಯಿಂದ ನಮ್ಮ ನಾಯಕರೆಲ್ಲರೂ ಕೂಡ ಹೋರಾಡ್ತಿದ್ದೀವಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಐದು ಗ್ಯಾರಂಟಿಗಳನ್ನ ನಮ್ಮ ರಾಜ್ಯದ ಪ್ರಣಾಳಿಕೆಯಲ್ಲಿ ಇಟ್ಕೊಂಡಿದ್ದು, ತಮ್ಮೆಲ್ಲರ ಆಶೀರ್ವಾದ ಮಾಡುವ ಮುಖಾಂತರ ಐದು ಗ್ಯಾರಂಟಿಗಳನ್ನ ತಮ್ಮ ಐದು ಸುಮಾರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಕೇವಲ ಹತ್ತೇ ತಿಂಗಳ.
ಈ ಒಂದು ಸಮಾರಂಭಕ್ಕೆ.
ಚುನಾವಣೆಯ ಪ್ರಚಾರದ ಕಾರ್ಯಕ್ರಮ ಇಲ್ಲಿ ಈ ದೊಡ್ಡ ಬಹಿರಂಗ ಸಭೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಇವತ್ತು ತಾಯಂದಿರು ಮತ್ತು ಯುವಕರು ಎಲ್ಲ ಹಿರಿಯರು ಎಲ್ಲ ಬಂದಿರತಕ್ಕಂಥದ್ದು ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ವೇದಿಕೆ ಮೇಲೆ ನಮ್ಮ ಕಾರ್ಮಿಕ ಸಚಿವರು ಹಾಗೂ ಜನಪ್ರಿಯ ನಾಯಕರಾದಂಥ ಸ್ನೇಹಿತರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಅವರೇ ಹಾಗೂ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಅಲ್ತಾಫ್ ಅಲ್ಲೂರ್ ಅವರೇ, ವೇದಿಕೆ ಮೇಲೆ ಮತ್ತೊಬ್ಬ ನಮ್ಮ ಪಕ್ಷದ ಮುಖಂಡರು ಹಾಗೂ ಕಳೆದ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದಂತ ದೀಪಕ್ ಚಿಂಚೋರಿ ಅವರೇ, ಅನಿಲ್ ಪಾಟೀಲ್ ಅವರೇ, ಎ ಮಿಂಡಸ್ಗಿರಿ ಅವರೇ ಹಾಗೂ ಇಸ್ಮಾಯಿಲ್ ಟಮಟ್ಕರ್ ಅವರೇ ಮತ್ತು ಎಲ್ಲ ನಮ್ಮ ನಾಗರಾಜ್ ಗೌರಿ ಅವರೇ ಮತ್ತು ಮೋಹನ್ ನಿಂಬೆಕಾಯಿ ಅವರೇ ಹಾಗೂ ಎಲ್ಲ ಹಿರಿಯರೇ, ಗಣ್ಯರೇ ಮತ್ತು ಎಲ್ಲ ಬ್ಲಾಕ್ ಅಧ್ಯಕ್ಷರೇ ಮತ್ತು ಪಕ್ಷದ ಯಾವತ್ತು ಎಲ್ಲ ಹಿರಿಯ ಕಾರ್ಯಕರ್ತರೇ, ಪದಾಧಿಕಾರಿಗಳೇ ಹಾಗೂ ಎಲ್ಲ ಆತ್ಮೀಯರೇ, ಇವತ್ತು ನಾವೆಲ್ಲ ಬಂದಿರತಕ್ಕಂಥದ್ದು ನಮ್ಮ ಪಕ್ಷದ ಅಭ್ಯರ್ಥಿ ವಿನೋದ್ ಅಸೂಟಿಯವರ ಪರವಾಗಿ. ಇವತ್ತು ಒಬ್ಬ ಯುವ ನಾಯಕನಿಗೆ ನಾವು ಇಲ್ಲಿ ಕಂಟೆಸ್ಟ್ ಮಾಡೋದಕ್ಕೆ ಟಿಕೆಟ್ ಕೊಟ್ಟಿದ್ದೇವೆ. ಕಾಂಗ್ರೆಸ್ ಪಕ್ಷದಿಂದ ಅವರನ್ನ ಶ್ರೀಮತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು, ಸಿದ್ದರಾಮಯ್ಯರವರು, ಡಿ ಕೆ ಶಿವಕುಮಾರ್ ಅವರು, ಸಂತೋಷ್ ಲಾಡ್ ಅವರು ಮತ್ತು ಇತರ ಎಲ್ಲ ಮುಖಂಡರುಗಳು ಸೇರಿ ಒಮ್ಮತದಿಂದ ಈ ಕ್ಷೇತ್ರದಲ್ಲಿ ಒಂದು ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡಬೇಕು, ಒಂದು ಯುವ ನಾಯಕತ್ವವನ್ನು ಬೆಳೆಸಬೇಕು, ಒಂದು ಹಿಂದುಳಿದ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರನ್ನ ದೊಡ್ಡ ಒಂದು ಹುದ್ದೆಗೆ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ವಿನೋದ್ ಅಸೂಟಿ ಅವರನ್ನ ನಾವು ಇವತ್ತು ಈ ಒಂದು ಚುನಾವಣೆಯಲ್ಲಿ ನಾವು ಅವ್ರನ್ನ ನಿಲ್ಲಿಸಿದ್ದೇವೆ.
ಕಾಂಗ್ರೆಸ್ ಪಕ್ಷದ ಇತಿಹಾಸದ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಇವತ್ತು ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಏನು ತಮ್ಮ ಮುಂದೆ ಬಂದು ಮಾತನ್ನ ಕೊಟ್ಟಿತ್ತು, ನಾವು ಸರ್ಕಾರಕ್ಕೆ ಬಂದ್ರೆ ಏನೇನ್ ಮಾಡ್ತೀವಿ, ನಮ್ಮ ಜನರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಕಡ್ಡಾಯವಾಗಿ ಮಾಡ್ತೀವಿ ಅಂತ ಒಂದು ಗ್ಯಾರಂಟಿಯ ಕಾರ್ಯಕ್ರಮವನ್ನು ಕೊಟ್ಟಿದ್ದು, ಅದು ಇವತ್ತು ಎಲ್ಲಾ ಕಡೆ ಅನುಷ್ಠಾನ ಮಾಡಿದ್ದೇವೆ. ಪ್ರತಿ ವರ್ಷ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ನಮ್ಮ ಜನರಿಗೆ, ಬಡ ಜನರಿಗೆ, ಮಹಿಳೆಯರಿಗೆ ಅನುಕೂಲ ಆಗುವಂತ ಒಂದು ನೇರವಾಗಿ ಸಹಾಯ ಆಗುವಂತ ಕಾರ್ಯಕ್ರಮ ಈ ದೇಶದಲ್ಲಿ ಯಾರಾದ್ರೂ ಮಾಡಿದ್ರೆ ಅದು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಇವತ್ತು ನಾವು ಘಂಟಾಘೋಷವಾಗಿ ಹೇಳಬಹುದು. ಅದನ್ನ ಕೇವಲ ಆರು ತಿಂಗಳಲ್ಲಿ ಅನುಷ್ಠಾನವನ್ನ ಮಾಡಿ ಇವತ್ತು ದಾಖಲೆಯನ್ನು ನಿರ್ಮಾಣ ಮಾಡಿದ್ದೇವೆ. ಕಾರ್ಯಕ್ರಮ ಘೋಷಣೆ ಮಾಡೋದು ಸುಲಭ, ಆದರೆ ಅದನ್ನು ಅನುಷ್ಠಾನ ಮಾಡೋದು ಕಷ್ಟ. ಬಹಳಷ್ಟು ಜನರಿಗೆ ನಂಬಿಕೆ ಇರಲಿಲ್ಲ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇದೆಲ್ಲ ಮಾಡುತ್ತೆ ಅಂತ. ಅದನ್ನ ನಾವು ಮಾಡಿದ್ದೇವೆ. ಯಾಕಿದಾಗಿದೆ ಅಂತ ಹೇಳಿದ್ರೆ ನಾವು ಏನ್ ಹೇಳ್ತೇವೆ ಅದನ್ನ ಮಾಡ್ತೀವಿ. ಮತ್ತು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಸಾಮಾನ್ಯ ಜನರ, ಬಡ ಜನರ ಪರವಾಗಿ ಕಾರ್ಯಕ್ರಮ ಕೊಡ್ತಕ್ಕಂಥ ಈ ದೇಶದಲ್ಲಿ ಯಾವ್ದಾದ್ರು ಪಕ್ಷ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ, ಅದು ನಮ್ಮ ಇತಿಹಾಸ, ಅದು ನಮ್ಮ ಚರಿತ್ರೆ, ಅದು ನಮ್ಮ ಕಾರ್ಯಕ್ರಮ. ಇವತ್ತು ಮಕ್ಕಳಿಗೆ ಬಿಸಿ ಊಟದ ಕಾರ್ಯಕ್ರಮ ಕೊಡ್ತೀವಿ, ಅದು ಶುರು ಮಾಡಿದ್ದೆ ಕಾಂಗ್ರೆಸ್ ಪಕ್ಷ. ಹಿಂದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು ಮಕ್ಕಳಿಗೆ ಹಾಲು ಕೊಡುವಂತ ಕಾರ್ಯಕ್ರಮ ಶುರು ಮಾಡುದು, ಶಾಲೆ ಎಲ್ಲಾ ಶಾಲಾ ಮಕ್ಕಳಿಗೆ ಕ್ಷೀರಭಾಗ್ಯ ಯೋಜನೆ, ರೈತರಿಂದ ಹೆಚ್ಚಿನ ಹಣವನ್ನು ಕೊಟ್ಟು ಹಾಲನ್ನ ಖರೀದಿ ಮಾಡಿ ಅದೇ ಹಾಲನ್ನ ನಮ್ಮ ಬಡ ಮಕ್ಕಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಸಿದ್ದರಾಮಯ್ಯ ಅವರು ಹಿಂದೆ ಮುಖ್ಯಮಂತ್ರಿಯಾಗಿ ಮಾಡಿದ್ರು. ಮಕ್ಕಳಿಗೆ ಮೊಟ್ಟೆ ಕೊಡುವಂತ ಕಾರ್ಯಕ್ರಮ ಇರ್ಬೋದು, ಬಾಳೆಹಣ್ಣನ್ನು ಕೊಡುವಂತ ಕಾರ್ಯಕ್ರಮ ಇರ್ಬೋದು, ಶೂಭಾಗ್ಯ ಕಾರ್ಯಕ್ರಮ ಇರ್ಬೋದು. ಅದೇ ರೀತಿ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡುವಂಥದ್ದು ಇರ್ಬೋದು, ಸಾಲ ಮನ್ನಾ ಮಾಡುವಂತ ಕಾರ್ಯಕ್ರಮ ಇರ್ಬೋದು. ಈ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳು, ಸ್ತ್ರೀ ಶಕ್ತಿಯ ಕಾರ್ಯಕ್ರಮ, ಇದೆಲ್ಲವೂ ಕೂಡ ಕೊಟ್ಟಿರ್ತಕ್ಕಂಥದ್ದು ಈ ದೇಶದಲ್ಲಿ ಯಾವುದು ಅಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ, ನಿಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥದ್ದು. ಅದು ಯಾರು ಕೂಡ ಮರಿಬೇಡಿ. ಇವತ್ತು ನಾನ್ ಕೇಳ್ತೀನಿ ಭಾರತೀಯ ಜನತಾ ಪಾರ್ಟಿಗೆ, ನೀವು ಏನ್ ಮಾಡಿದ್ದೀರಾ ನಮ್ಮ ಸಾಮಾನ್ಯ ಜನರಿಗೆ, ರೈತರಿಗೆ, ಮಹಿಳೆಯರಿಗೆ, ಬಡ ಜನರಿಗೆ ಏನ್ ಮಾಡಿದ್ದೀರಾ? ನಿಮ್ಮ ಕೊಡುಗೆ ಏನು? ಹತ್ತು ವರ್ಷ ನೀವು ದೇಶದಲ್ಲಿ ಆಳಿದ್ದೀರಾ, ಹತ್ತು ವರ್ಷದಲ್ಲಿ ನೀವು ಅಚ್ಚೆ ದಿನ ತಗೊಂಡ್ಬರ್ತೀವಿ ಅಂತ ಹೇಳಿದ್ರಿ. ಇವತ್ತು ಹತ್ತು ವರ್ಷದ ನಂತರ ಮೋದಿಯವರಾಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಅವರು ಇವತ್ತು ನಮಗೆ ಬಂದು ಹೇಳಬೇಕು, ನಮ್ಮ ಬಡ ಜನರಿಗೆ, ಸಾಮಾನ್ಯರಿಗೆ ಅಚ್ಚೇ ದಿನ ನಾನು ತಂದು ಕೊಟ್ಟಿದ್ದೀನಿ ಅಂತ ಹೇಳ್ತಕ್ಕಂತ ತಾಕತ್ತು, ಧೈರ್ಯ ಇವತ್ತು ಮೋದಿ ಅವರಿಗಿದೆಯಾ, ಅಮಿತ್ ಶಾ ಅವ್ರಿಗಿದೆಯಾ, ಪ್ರಹ್ಲಾದ್ ಜೋಶಿಗಿದೆಯಾ ಅಂತ ನನ್ನ ಪ್ರಶ್ನೆ ಇವತ್ತು. ಅದನ್ನ ಅದರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ.
ಜನರಿಗೆ ಏನ್ ಮಾಡಿದೀವಿ ಅದ್ರ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನೀವು. ನೀವು ಬಂದು ಇವತ್ತು ಪ್ರಚೋದನೆ ಮಾಡಿಕೊಂಡು ಸುಳ್ಳನ್ನ ಹೇಳ್ಕೊಂಡು ಜನರಿಗೆ ದಾರಿ ತಪ್ಪಿಸುವಂತ ಕೆಲಸ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಎಲ್ಲ ಬೆಲೆಗಳು ಜಾಸ್ತಿ ಆಗ್ತಾ ಇದೆ. ಪೆಟ್ರೋಲ್ ಮೇಲೆ ಬೆಲೆಯನ್ನು ಜಾಸ್ತಿ ಮಾಡಿದ್ರಿ, ಡೀಸೆಲ್ ಮೇಲೆ ಜಾಸ್ತಿ ಮಾಡಿದ್ರಿ, ಗ್ಯಾಸ್ ಮೇಲೆ ಮಾಡಿದ್ರಿ, ಪ್ರತಿಯೊಂದು ವಸ್ತು ಮೇಲೆ ಹದಿನೆಂಟು ಪರ್ಸೆಂಟ್ ಇಪ್ಪತ್ನಾಲ್ಕು ಪರ್ಸೆಂಟ್ ಜಿ ಎಸ್ ಟಿ ಹಾಕಿದ್ರಿ. ಸಾಮಾನ್ಯ ಜನರ ಬದುಕು ಏನಾಗ್ಬೇಕು? ರೈತರಿಗೆ ನೀವು ಸಹಾಯ ಮಾಡಿ ಅಂತ ಹೇಳಿದ್ರೆ ಮಾಡ್ಲಿಲ್ಲ, ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ ಮಾಡ್ಲಿಲ್ಲ, ಬೆಂಬಲ ಬೆಲೆ ನೀಡಿ ಅಂತ ಹೇಳಿದ್ರೆ ಕೊಡ್ಲಿಲ್ಲ. ಬರಗಾಲ ಬಂದಿದೆ ಸ್ವಾಮಿ, ಕರ್ನಾಟಕಕ್ಕೆ ಸಹಾಯ ಮಾಡಿ ಬರ ಪರಿಹಾರ ಪರಿಹಾರ ಕೊಡಿ ಅಂತ ಕೇಳಿದ್ರೆ ಅದನ್ನು ಕೂಡ ಕೊಡೋದಕ್ಕೆ ನಿಮ್ಗೆ ಹಿಂದೆ ಮುಂದೆ ನೋಡಿ ನಮ್ಗೆ ಕೊಡದೇ ಹೋದಾಗ ನಮ್ಮ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿ ನಿಮ್ಮ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಹಕ್ಕನ್ನು ತಗೊಳ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ದೇಶಕ್ಕೆ ತೋರಿಸಿದೆ. ಈ ಒಂದು ಮುಂದೆ ಮೋದಿ ಅವರಿಗೆ ಯಾವ ರೀತಿಯಾಗಿ ಪಾಠ ಕಲಿಸಬೇಕು ಅಂತ. ನಾವು ಕೊಡುವಂತ ತೆರಿಗೆ ಹಣ ನಮ್ಗೆ ನೀವು ದುಡ್ಡು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಾ. ಸರ್ಕಾರ ನಮ್ಮ ರಾಜ್ಯದ ಜನ ಕಷ್ಟದಿದ್ದಾಗ ಸಹಾಯ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಾ. ಮತ್ತೆ ನಿಮ್ದು ಕಳಕಳಿ ಕಾಳಜಿ ಎಲ್ಲಿದೆ? ಯಾರ ಪರವಾಗಿದೆ? ಯಾರಿಗೋಸ್ಕರ ಇದೆ? ಇದು ಇವತ್ತು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಪ್ರಹ್ಲಾದ್ ಜೋಶಿ ಅವರು ನಿಂತಿದ್ದಾರೆ. ಏನ್ರಿ ನಿಮ್ಮ ಕೊಡುಗೆ ಜೋಶಿ ಅವರೇ? ಏನ್ ಮಾಡಿದ್ರು ನಮ್ಮ ಧಾರವಾಡಗೆ, ನಮ್ಮ ಕರ್ನಾಟಕಕ್ಕೆ? ಇಪ್ಪತ್ತೈದು ಇಪ್ಪತ್ತಾರು ಜನ ಎಂಪಿಗಳು ಕರ್ನಾಟಕದಿಂದ ಗೆದ್ದು ಹೋದ್ರೆ ನೀವು ಕೇಂದ್ರಕ್ಕೆ. ನಿಮ್ಮ ಕಾಂಟ್ರಿಬ್ಯೂಷನ್, ನಿಮ್ಮ ಕೊಡುಗೆ ಏನು ನಮ್ಮ ದೇಶ, ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ? ಇಲ್ಲಿ ಏನ್ ಮಾಡಿದೀರಾ? ಯಾರಿಗೆ ಅನುಕೂಲ ಮಾಡಿಕೊಟ್ರಿ? ಯಾರಿಗೆ ಸಹಾಯ ಮಾಡಿದ್ರಿ? ಯಾರಿಗೂ ಮಾಡಲಿಲ್ಲ. ಕೆಲವೇ ಕೆಲವು ಜನರಿಗೆ ಸಹಾಯ ಮಾಡಿದ್ರು. ಅದು ಈ ದೇಶದ ದೊಡ್ಡ ದೊಡ್ಡ ಲಕ್ಷ ಲಕ್ಷ ಕೋಟಿ ಸಂಪಾದನೆ ಮಾಡತಕ್ಕಂತ ಅದಾನಿ ಅಂಬಾನಿಗೆ ಸಹಾಯ ಮಾಡಿದ್ರಿ ಹೊರತು ಇಲ್ಲಿಯ ಜನರಿಗೆ ನೀವೇನು ಸಹಾಯ ಮಾಡಲಿಲ್ಲ. ಅದಾನಿ ಅಂಬಾನಿ ಅಂತ ದೊಡ್ಡ ದೊಡ್ಡ ಕಂಪನಿಗಳ ಕಳೆದ ಹತ್ತು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಕೋಟಿಯ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂಥವ್ರು ನೀವು. ನಮ್ಮ ರೈತರಿಗೆ ಒಂದ್ ಒಂದು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ಮಾಡೋದಕ್ಕೆ ನಿಮ್ಗೆ ಹೃದಯ ಇಲ್ಲ ಅಲ್ಲ ರೀ. ನಾವು ಗ್ಯಾರಂಟಿ ಸ್ಕೀಮ್ ಕೊಟ್ರೆ ಅದ್ರ ಬಗ್ಗೆ ಹೊಟ್ಟೆ ಉರ್ಕೊಂಡು ನೀವು ಇದನ್ನ ಟೀಕೆ ಮಾಡ್ತಿರಲ್ಲ. ಎಲ್ಲಿದ್ದಾರೆ ನಿಮ್ಮ ಒಂದು ಕಳಕಳಿ, ನಿಮ್ಮ ಬದ್ಧತೆ ಏನು? ಯಾರಿಗೋಸ್ಕರ ನೀವಿದ್ದೀರಾ? ಆದ್ರಿಂದ ಇವತ್ತು ನಾನು ಹೇಳುವಂತದ್ದು, ಯಾಕಂದ್ರೆ ಸಮಯ ಕೂಡ ಕಮ್ಮಿ ಇದೆ, ಈಗ ಮುಕ್ತಾಯ ಮಾಡಬೇಕಾಗಿದೆ. ಆದ್ರಿಂದ ನಾನು ಹೇಳೋದು ಇಷ್ಟೇ, ಯಾರು ನಿಮ್ಮ ಜೊತೆಯಲ್ಲಿ ನಿಲ್ತಾರೆ, ಯಾರು ನಿಮ್ಮ ಕಷ್ಟ ಸುಖಗಳ ಭಾಗಿಯಾಗ್ತಾರೆ ಅಂತವ್ರಿಗೆ ವೋಟ್ ಮಾಡಬೇಕು. ಅದು ಯಾರು ಮಾಡ್ತಾ ಇದ್ದಾರೆ ಇವತ್ತು?
ನಿಮ್ಮ ಪರವಾಗಿ ಯಾರು ಮಾಡ್ತಾ ಇದ್ದಾರೆ? ನಮ್ಮ ಸಿದ್ದರಾಮಯ್ಯವರು, ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಅದು ಇವತ್ತು ಮಾಡ್ತಾ ಇದೆ. ಅದಕ್ಕೆ ಆ ಸರ್ಕಾರಕ್ಕೆ ಶಕ್ತಿ ತುಂಬಬೇಕು, ಕಾಂಗ್ರೆಸ್ಗೆ ಶಕ್ತಿಯನ್ನು ತುಂಬಬೇಕು. ಈ ದೇಶದಲ್ಲಿ ಹೊಸ ಸರ್ಕಾರ ಬರಬೇಕು, ಬದಲಾವಣೆ ಆಗ್ಬೇಕು, ಸಂವಿಧಾನ ಉಳಿಬೇಕು. ಅದೆಲ್ಲ ಆಗ್ಬೇಕಾದ್ರೆ ನಮ್ಮ ಯುವ ನಾಯಕ ಆದಂತ ವಿನೋದ್ ಅಸೋಟಿ ಅವರನ್ನ ತಾವು ಹೆಚ್ಚಿನ ಬಹುಮತದಿಂದ ಆಶೀರ್ವಾದ ಮಾಡಿ ಲಕ್ಷ ಹೆಚ್ಚು ಲಕ್ಷಕ್ಕಿಂತ ಹೆಚ್ಚಿನ ಮತದಲ್ಲಿ ಅವರನ್ನ ಗೆಲ್ಲಿಸಿ ಈ ಒಂದು ಪ್ರಜಾಪ್ರಭುತ್ವವನ್ನು ಉಳಿಸುವಂತ ಕೆಲಸ ಮಾಡೋಣ. ಜನರ ಒಂದು ಪರವಾಗಿರ್ತಕ್ಕಂಥ ಸರ್ಕಾರ ಬರೋದಕ್ಕೆ ನಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇನ್ನು ಹೆಚ್ಚು ಮಾತನಾಡ್ದೇನೆ ತಮ್ಗೆಲ್ಲರೂ ಕೂಡ ಈ ಬೃಹತ್ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ಈ ಬಾರಿ ಒಂದು ಹೊಸ ಬದಲಾವಣೆ ಧಾರವಾಡ ಪಾರ್ಲಿಮೆಂಟರಿ ಕ್ಷೇತ್ರದಲ್ಲಿ ಆಗುತ್ತೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಆಗುತ್ತೆ ಅಂತ ನನಗೆ ನೂರಕ್ಕೂ ನೂರು ವಿಶ್ವಾಸ ಇದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡೋದಕ್ಕೆ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಎಲ್ಲ ಹೆಣ್ಮಕ್ಳರ ಪ್ರೀತಿಯ ಅಣ್ಣ ಆಗಿರುವಂತಹ ಸಂತೋಷ್ ಅಣ್ಣ ಲಾಡೋರು ಇಡೀ ಲೋಕಸಭಾ ಕ್ಷೇತ್ರವನ್ನ ತಮ್ಮ ಬೆನ್ನಿಗೆ ತಗೊಂಡು ವಿಜಯವನ್ನ ಖಂಡಿತವಾಗಿ ಮಾಡಿ ನಾವು ನಾವು ಸಂಕಲ್ಪ ಮಾಡಿದ್ದೇವೆ. ಈಗ ಅವ್ರು ಮಾತನಾಡ್ತಾ ಇದ್ದಾರೆ, ದಯವಿಟ್ಟು ಎಲ್ಲ ಕುತ್ಕೊಳ್ಳಿ.
ಅಮ್ಮ ಒಂದ್ ಹತ್ತೇ ನಿಮಿಷ ಕುತ್ಕೊಳ್ಳಿ ಮತ್ತೆ. ಅಮ್ಮ ಬೈಟೋ ಮೈ ದಸ್ ಮಿನಿಟ್ ಬೈಟೋ ಕುತ್ಕೊಳ್ಳಿ, ಒಂದ್ ಹತ್ತೇ ನಿಮಿಷ ಕುತ್ಕೊಳ್ಳಿ. ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಈಗ ತಾನೇ ತಮ್ಮಲ್ಲಿ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಆತ್ಮೀಯರು, ಹಿರಿಯರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು, ನಾಯಕರಾಗಿರ್ತಕ್ಕಂಥ ಮಾಜಿ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ dinesh gunduraw ಸಾಹೇಬ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ವಿಶೇಷವಾಗಿ ಬಂದಿರತಕ್ಕಂಥ ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಪ್ರಪ್ರಥಮದಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾಗಿದ್ರೆ ಈ ನಮ್ಮ ಎಪ್ಪತ್ನಾಲ್ಕನೇ ಕ್ಷೇತ್ರದ ಎಲ್ಲ ನಮ್ಮ ಮುಖಂಡರುಗಳು, ವಿಶೇಷವಾಗಿ ಕಳೆದ ಬಾರಿ ಆಗಿರ್ತಕ್ಕಂಥ ನಮ್ಮ ದೀಪಕ್ ಚಿಂಚಲಿ ಆಗಿರ್ಬೋದು, ಇಸ್ಮಾಯಿಲ್ ಟಮಾಟ್ಕರ್ ಆಗಿರ್ಬೋದು, ನಾಗರಾಜ್ ಗೌರಿ ಆಗಿರ್ಬೋದು, ನಮ್ಮ ಪಕ್ಷದ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು, ಕಾರ್ಪೊರೇಟ್ಗಳು, ಸೋತೋರು, ಗೆದ್ದವರು, ಎಲ್ಲ ಮುಖಂಡರುಗಳು ಈ ಒಂದು ಬೃಹತ್ ಸಂಖ್ಯೆಯಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ಇವೇನು ಕಾರ್ಯಕ್ರಮನ ಆಯೋಜನೆ ಮಾಡಿ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ನನ್ನ ಹೃದಯಪೂರ್ವಕವಾದ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಈ ಚುನಾವಣೆ ಯಾವ ನಾಲ್ಕು ರಸ್ತೆಗಳ ಸಂಬಂಧಪಟ್ಟಿರ್ತಕ್ಕಂಥ ಚುನಾವಣೆ ಅಲ್ಲ. ಈ ಚುನಾವಣೆ ವಿಶೇಷವಾಗಿ ದೇಶದ ಶೋಷಿತ ವರ್ಗಗಳ ಚುನಾವಣೆ, ಸಾಹುಕಾರ ಹೊಸ ಬಡವರ ಚುನಾವಣೆ, ನ್ಯಾಯ ಹಾಗೂ ಅನ್ಯಾಯವಾಗಿರ್ತಕ್ಕಂಥ ಚುನಾವಣೆ. ಎಲ್ಲರಿಗಿಂತ ಹೆಚ್ಚಾಗಿ ಬಸವ, ಬುದ್ಧ, ಅಂಬೇಡ್ಕರ್, ವಿಶೇಷವಾಗಿ ಅಂಬೇಡ್ಕರ್ ಸಾಹೇಬರ ಬರೆದಿರ್ತಕ್ಕಂಥ ಸಂವಿಧಾನದ ಉಳಿವಿಗಾಗಿ ಚುನಾವಣೆಯಲ್ಲಿ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ.
ಇವತ್ತು ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಸಾಹೇಬರು ಈ ದೇಶವನ್ನು ಆಳಿದ್ದಾರೆ. ನಾನು ಪ್ರಪ್ರಥಮದಲ್ಲಿ ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಡೀ ಪ್ರಪಂಚದಲ್ಲಿ ಈ ಭಾರತ ದೇಶದ ಇತಿಹಾಸವನ್ನು ತೆಗೆದು ನೋಡಿದಾಗ ಹದಿನಾಲ್ಕು ಪ್ರಧಾನಮಂತ್ರಿ ಈ ದೇಶವನ್ನು ಆಳಿ ಹೋಗಿದ್ದಾರೆ. ಆದರೆ ಈ ದೇಶದಲ್ಲಿ ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಸುಳ್ಳು ಹೇಳಿರ್ತಕ್ಕಂಥ ಯಾವುದೇ ಪ್ರಧಾನಮಂತ್ರಿ ಇದ್ರೆ ಅದು ನಮ್ಮ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದ್ರೆ, ನರೇಂದ್ರ ಮೋದಿ ಸಾಹೇಬರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನನಗೆ ಕೇವಲ ನೂರೇ ದಿನ ಕಾಲಾವಕಾಶ ಕೊಡಿ, ಎಪ್ಪತ್ತು ವರ್ಷದ ಕಾಂಗ್ರೆಸ್ಸಿನ ಕಪ್ಪು ಹಣ ಹೊರದೇಶದಲ್ಲಿದೆ, ಸ್ವಿಸ್ ಬ್ಯಾಂಕ್ನಲ್ಲಿದೆ ಅಂತ ಹೇಳಿ ಜನರಿಗೆ ಸುಳ್ಳು ಹೇಳಿ ಘಂಟಾಘೋಷವಾಗಿ ಎಲ್ಲ ಟಿವಿ ಮುಖಾಂತರ ಹೇಳಿ ಜನರನ್ನ ಒಪ್ಪಿಸಿ ಓಟನ್ನು ತಗೊಂಡಿರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಹದಿನೈದು ಲಕ್ಷ ಬಗ್ಗೆ ಈಗ ಮಾತನಾಡ್ತಾ ಇಲ್ಲ. ಪ್ರಹ್ಲಾದ್ ಜೋಶಿ ಸಾಹೇಬರು ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು, ಅದ್ರ ಬಗ್ಗೆ ಪ್ರಹ್ಲಾದ್ ಜೋಶಿ ಸಾಹೇಬರು ಮಾತನಾಡಂಗಿಲ್ಲ, ನರೇಂದ್ರ ಮೋದಿ ಸಾಹೇಬರು ಮಾತನಾಡಂಗಿಲ್ಲ. ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ, ಅದ್ರ ಬಗ್ಗೆ ಮಾತನಾಡಲ್ಲ. ವಿಶೇಷವಾಗಿ ಅಧಿಕಾರಕ್ಕೆ ಬಂದ್ರೆ ಭಾರತ ದೇಶ ಇರ್ತಕ್ಕಂಥ ಎಲ್ಲ ನದಿಗಳನ್ನ ಜೋಡಣೆ ಮಾಡ್ತೀವಿ, ರೈತರಿಗೆ ಅನುಕೂಲ ಮಾಡ್ತೀವಿ, ನೂರು ಸ್ಮಾರ್ಟ್ ಸಿಟಿ, ಮೆಟ್ರೋ, ಎಲ್ಲರಿಗಿಂತ ಹೆಚ್ಚಾಗಿ ವರ್ಷಕ್ಕೆ ಯುವಕರಿಗೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ, ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಈಗ ಚರ್ಚೆ ಮಾಡ್ತಕ್ಕಂಥದ್ದು ಕೇವಲ ಪಾಕಿಸ್ತಾನ, ಮುಸಲ್ಮಾನ, ತಾಲಿಬಾನ, ರಾಮ ಮಂದಿರ. ಯಾಕಂದ್ರೆ ಹತ್ತು ವರ್ಷದ ಅವಧಿಯಲ್ಲಿ ನರೇಂದ್ರ ಮೋದಿ ಸಾಹೇಬರು ಒಂದು ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ, ಎರಡು ಕೆಲಸ ಮಾಡಿದ್ದಾರೆ. ಮಾಧ್ಯಮದವರು ದಯವಿಟ್ಟು ಇದನ್ನ ಕೇಳಬೇಕು. ಇವತ್ತು ಎರಡು ದೊಡ್ಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ಆಗಿರ್ತಕ್ಕಂಥ ಎರಡು ಪ್ರಮುಖ ಕೆಲಸಗಳು. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಇಡೀ ಭಾರತ ದೇಶದಲ್ಲಿ ಸುಮಾರು ಸೊನ್ನೆ ದುಡ್ಡು, ಸೊನ್ನೆ ಬರೋಬ್ಬರಿ ದುಡ್ಡು ಇನೋವೇಷನ್ಗೆ, ಸೈನ್ಸ್ಗೆ, ಟೆಕ್ನಾಲಜಿಗೆ, ಆರ್ ಅಂಡ್ ಡಿಗೆ ಸೊನ್ನೆ ದುಡ್ಡು ಖರ್ಚು ಮಾಡಿರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿ ಮೊದಲನೇ ಸ್ಥಾನದಲ್ಲಿ ನರೇಂದ್ರ ಮೋದಿ ಇದ್ದಾರೆ. ಎಲ್ಲರಿಗಿಂತ ಹೆಚ್ಚಾಗಿ ಪಾರ್ಲಿಮೆಂಟ್ ಇರ್ತಕ್ಕಂಥ ದಾಖಲೆ ಪ್ರಕಾರ ಆರೂವರೆ ಸಾವಿರ ಕೋಟಿ ದುಡ್ಡನ್ನ ಸ್ವಂತ ಪಬ್ಲಿಸಿಟಿಗೆ ಪ್ರಚಾರ ಮಾಡಿರ್ತಕ್ಕಂಥ ಮೊದಲನೇ ಸ್ಥಾನದಲ್ಲಿ ನರೇಂದ್ರ ಮೋದಿ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್, ಏನ್ ಎಕ್ಸ್ಪೋರ್ಟ್? ಬೀಫ್ ಎಕ್ಸ್ಪೋರ್ಟ್ ಪ್ರಪಂಚದಲ್ಲಿ ಭಾರತ ದೇಶ ಎರಡನೇ ಸ್ಥಾನದಲ್ಲಿದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನೀವು ಇದನ್ನ ಎದೆ ತಟ್ಕೊಂಡು ಹೇಳ್ಬೇಕು. ಬಿಜೆಪಿ ಮುಖಂಡರುಗಳು ಇಡೀ ಭಾರತ ದೇಶದಲ್ಲಿ ಹೋಗಿ ಎದೆ ತಟ್ಕೊಂಡು ಹೇಳ್ಬೇಕು ನೀವು, ಪ್ರಪಂಚದಲ್ಲಿ ಭಾರತ ದೇಶ ಎರಡನೇ ಸ್ಥಾನದಲ್ಲಿದೆ ಬೀಫ್ ಎಕ್ಸ್ಪೋರ್ಟ್. ಇವೆರಡೇ ಅಚೀವ್ಮೆಂಟ್ ಬಿಟ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಾಗಿರ್ಲಿ, ಬಿಜೆಪಿ ಆಗಿರ್ಲಿ, ಯಾವುದು ಕಾಂಟ್ರಿಬ್ಯೂಷನ್ ಈ ದೇಶದಲ್ಲಿಲ್ಲ. ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಯಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ನರೇಂದ್ರ ಮೋದಿ ಸಾಹೇಬ್ರಿಗೆ ಹುಟ್ಟಿದ್ದಿಲ್ಲ. ಹತ್ತೊಂಬತ್ತು ನೂರ ಐವತ್ತನೇ ಇಸ್ವಿನಲ್ಲಿ ಈ ದೇಶದ ಸಂವಿಧಾನ ಪ್ರಾರಂಭ ಆಯಿತು, ಅವತ್ತು ನರೇಂದ್ರ ಮೋದಿ ಸಾಹೇಬರು ಈ ದೇಶದಲ್ಲಿ ಜನ್ಮ ತಗೊಂಡ್ರು. ಹದಿನೈದು ವರ್ಷ ನರೇಂದ್ರ ಮೋದಿ ಸಾಹೇಬರಿಗೆ. ಸಾವಿರದ ಹತ್ತೊಂಬತ್ತು ನೂರ ಅರವತ್ತೈದು ನೆಹರು ಅವರು ಮೊದಲನೇ five year plan, second five year plan, ಮೂರು ಫೈವ್ ಇಯರ್ ಪ್ಲಾನ್ ನ ಸಂಪೂರ್ಣ ಈ ದೇಶದಲ್ಲಿ ಲಾಗು ಮಾಡಿ ಏಳ್ನೂರ ಎಪ್ಪತ್ತೇಳು ಡ್ಯಾಮ್ಗಳನ್ನ ಕಟ್ಟಿರ್ತಕ್ಕಂಥ ಕೀರ್ತಿ ಕಾಂಗ್ರೆಸ್ ಪಕ್ಷ ಜವಾಹರ್ಲಾಲ್ ನೆಹರು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಹತ್ತು ವರ್ಷ ಆಗೈತೆ ಪುಣ್ಯಾತ್ಮರು, ಒಂದು ಡ್ಯಾಮು ಕಟ್ಟಿಲ್ಲ, ಒಂದು ಚೆಕ್ ಡ್ಯಾಮು ಕಟ್ಟಿಲ್ಲ, ಒಂದು ಯೂನಿವರ್ಸಿಟಿಗಳು ಕಟ್ಟಿಲ್ಲ, I M ಮಾಡಲಿಲ್ಲ, I T I ಮಾಡಲಿಲ್ಲ. ಟಿವಿಯಲ್ಲಿ ನೋಡಿದ್ರೆ ಅಲ್ಲೆಲ್ಲ ಹೋಗಿ ಅಮೆರಿಕಲ್ಲಿ ಹೇಳಿದ್ದಾರೆ, हर रोज भारत देश में एक नया टिंकरिंग अटल टिंकरिंग लैब बन रहा है, हर हफ्ते एक नया ಯೂನಿವರ್ಸಿಟಿ बन रहा है. ಯಾರು ಹೇಳಿರ್ತಕ್ಕಂಥದ್ದು? ಯಾರು ಹೇಳಿರ್ತಕ್ಕಂಥದ್ದು? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ದಯಮಾಡಿ ಕೆಳಗಡೆ ಬನ್ನಿ, ದಯವಿಟ್ಟು ತೋರಿಸ್ರಿ. ಫಸಲ್ ಬಿಮಾ ಯೋಜನಾ ಏನಾಯ್ತು? ಯಾವ ರೈತರು ಈ ಫಸಲ್ ಬಿಮಾ ಯೋಜನೆಯಲ್ಲಿ ಇನ್ಸೂರೆನ್ಸ್ ಕಟ್ಟಿದ್ರು, ಇವತ್ತು ಇನ್ಸೂರೆನ್ಸ್ ಕಂಪನಿಗಳು ಹತ್ತತ್ತು ಸಾವಿರ ಕೋಟಿ ಲಾಭ ಮಾಡ್ತಾ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ಯಾವ ಪ್ರಧಾನಮಂತ್ರಿ ಅವರು ಪ್ರಧಾನಮಂತ್ರಿ ಆವಾಸ್ ಯೋಜನಾ, ಪ್ರಧಾನಮಂತ್ರಿ ಆವಾಸ್ ಯೋಜನಾ ನಾಲ್ಕು ಕೋಟಿ ಮನೆಗಳನ್ನ ಕಟ್ಟಿರ್ತೀವಿ ಅಂತ ಹೇಳಿರ್ತಕ್ಕಂಥ ಪ್ರಧಾನಮಂತ್ರಿ ಅವರು. ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ರಾಜ್ಯದಲ್ಲಿ ಕಳೆದ ಬಾರಿ ಇತ್ತು. ಎಲ್ಲ ಮನೆಗಳೆಲ್ಲ ಹುಡುಕು, ಎಲ್ಲ ಮನೆಗಳೆಲ್ಲ ಹುಡುಕ್ ತೋರಿಸ್ರಿ. ಇಂಥ ಒಂದು ಸುಳ್ಳು ಹೇಳಿ ಪ್ರಚಾರ ಗಿಟ್ಸ್ಕೊಂಡು ಇವತ್ತು ಮತವನ್ನು ಕೇಳಲಿಕ್ಕೆ ಬಿಜೆಪಿ ಅವರು ಬರ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿ ಸೇರಿರ್ತಕ್ಕಂಥ ಮತಬಾಂಧವರಲ್ಲಿ ಮನವಿ ಇದೆ, ದಯವಿಟ್ಟು ಮೀಡಿಯಾದವರು ಪ್ರಧಾನಮಂತ್ರಿ ಅವರಿಗೆ ಇವತ್ತು ಬಂದಿದ್ದಾರೆ, ಅಮಿತ್ ಶಾ ಅವರು ಬಂದಿದ್ದಾರೆ, ನಾಳೆ ಪ್ರೆಸ್ ಮೀಟ್ ಮಾಡ್ತಾರೆ. ಈ ದೇಶದ ಸಾಲದ ಬಗ್ಗೆ ಕೇಳಿ. ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿಯಿಂದ ಹದಿನಾಲ್ಕು ಪ್ರಧಾನಮಂತ್ರಿ, ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ. ಇವತ್ತು ಕೇವಲ ಒಬ್ಬೇ ಒಬ್ಬ ಪ್ರಧಾನಮಂತ್ರಿ ಕಳೆದ ಹತ್ತು ವರ್ಷದಿಂದ ಈ ದೇಶದ ಸಾಲ ನೂರ ಎಂಬತ್ಮೂರು ಲಕ್ಷ ಕೋಟಿ. ಯಾವ ಹತ್ತೊಂಬತ್ತು ನಲವತ್ತೇಳು ಇಸ್ವಿಯಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಆಳಿರ್ತಕ್ಕಂಥ ದೇಶವನ್ನ ನಾವು ಹೋಲಿಕೆ ಮಾಡಿ ಈ ಹತ್ತು ವರ್ಷದ ಅವಧಿಯಲ್ಲಿ ಇವ್ರು ಮಾಡಿರ್ತಕ್ಕಂಥ ಹೋಲಿಕೆ ಮಾಡಿ ನೋಡಿದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ. ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಒಂದ್ ತೊಲೆ ಬಂಗಾರ ಇಪ್ಪತ್ತೇಳು ಸಾವಿರ. ಇವತ್ತೆಷ್ಟಿದೆ ಬಂಗಾರ? ಎಷ್ಟಿದೆ? ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನೀವು ನಿಮ್ಮ ಪ್ರಧಾನಮಂತ್ರಿ ಈ ದೇಶದ ಮಂಗಳಸೂತ್ರ ಬಗ್ಗೆ ಮಾತನಾಡಿದಿರಿ. ನೀವು ಮಂಗಳಸೂತ್ರ ಬಗ್ಗೆ ಮಾತನಾಡಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಹೆಣ್ಮಕ್ಳ ಮಂಗಳಸೂತ್ರನ ತಗೊಂಡು ಬೇರೆ ಹಂಚ್ತಾರೆ, ಮಾರ್ತಾರೆ ಅಂತಕ್ಕಂಥ ಮಾತನ್ನು ಮಾತನಾಡಿದ್ರಿ. ಹತ್ತೊಂಬತ್ತು ನೂರ ಅರವತ್ತೆರಡನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿ ಅವರು ಸ್ವಂತ ಅಮ್ಮ ಈ ದೇಶಕ್ಕಾಗಿ ಆಸ್ತಿ ಪಿತಾರ್ಜಿತ ಆಸ್ತಿಯ ಸ್ವಂತ ಬಂಗಾರವನ್ನ ದೇಶಕ್ಕಾಗಿ ಕೊಟ್ಟಿರ್ತಕ್ಕಂಥ ಮೊದಲನೇ ಹೆಣ್ಮಗಳು ಶ್ರೀಮತಿ ಇಂದಿರಾ ಗಾಂಧಿ ಅವರು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ.
ಸೋನಿಯಾ ಗಾಂಧಿಯವರು ಅವ್ರ ಮಂಗಳಸೂತ್ರ ಕಳ್ಕೊಂಡ್ರಿ ದೇಶಕ್ಕೆ. ಇವತ್ತು ಇಂಥ ಒಂದು ಕುಟುಂಬಕ್ಕೆ ಸುಳ್ಳು ಸುಳ್ಳು ಆಪಾದನೆ ಮಾಡಿ ನೆಹರು ಅವ್ರ ಬಗ್ಗೆ ಮಾತನಾಡ್ತೀರಿ. ನೆಹರು ಅವರು ಅಗರ್ಭ ಶ್ರೀಮಂತರು. ಆಗಿನ ಕಾಲದಾಗ ನೆಹರು ಅವರ ಹತ್ರ ದುಡ್ಡಿರ್ತಕ್ಕಂಥದ್ದು ಇನ್ನೂರು ಕೋಟಿ. ಸ್ವಾತಂತ್ರ್ಯ ಸಿಕ್ಕ ನಂತರ ಸ್ವಾತಂತ್ರ್ಯಕ್ಕಾಗಿ ದೇಶಕ್ಕಾಗಿ ನೂರ ತೊಂಬತ್ತಾರು ಕೋಟಿ ದೇಣಿಗೆ ಮಾಡಿರ್ತಕ್ಕಂಥ ಆಗಿನ ಕಾಲದಲ್ಲಿ ನೂರ ತೊಂಬತ್ತಾರು ಕೋಟಿ ಇವತ್ತು ಯೋಚನೆ ಮಾಡಿ ನೋಡಿದ್ರೆ ಭಾರತದ ಸರ್ಕಾರದ ಆದಾಯ ನೂರ ತೊಂಬತ್ತಾರು ಕೋಟಿ ಇರಲಿಲ್ಲ. ನೂರ ತೊಂಬತ್ತಾರು ಕೋಟಿ ದುಡ್ಡನ್ನ ದೇಶಕ್ಕಾಗಿ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕ ಜವಾಹರ್ಲಾಲ್ ನೆಹರು ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತೇನೋ ಚುನಾವಣೆ ಬಂದಿದೆ, ಹಿಗ್ಗಾಮುಗ್ಗ ಮಾತನಾಡಬೇಕು, ವೋಟ್ ಬೇಕು, ಸುಳ್ಳು ಹೇಳಿ ಹೋಗ್ರಿ. ಆದ್ರೆ ಮಾಧ್ಯಮ ಮುಖಾಂತರ ನಾವು ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡಿ. ಯಾವ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಐವತ್ತೆಂಟು ರೂಪಾಯಿ ಒಂದು ಡಾಲರ್ ಇದೆ, ಇವತ್ತು ಎಂಬತ್ನಾಲ್ಕು ರೂಪಾಯಿಗೆ ಆಗಿದೆ. ನವೀನ್ ಕುಮಾರ್ ಕಟೀಲ್, ಕಟೀಲ್ ಅಲ್ಲ ಅವ್ರು ನಮ್ಗೆ ಕಟೀಲ್ ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದ್ಬಿಟ್ರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ, ಎಲ್ಲೈತೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ. ಇದ್ರ ಬಗ್ಗೆ ಪ್ರಹ್ಲಾದ್ ಜೋಶಿ ಚರ್ಚೆ ಚರ್ಚೆ ಮಾಡಲ್ಲ. ಪ್ರಹ್ಲಾದ್ ಜೋಶಿ ಚರ್ಚೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ತುಷ್ಟೀಕರಣ ಕೊಡ್ತಾರೆ. ತುಷ್ಟೀಕರಣ ಏನ್ರಿ ತುಷ್ಟೀಕರಣ ಅಂದ್ರೆ? ಕೇವಲ ಹಿಂದೂ ಮುಸಲ್ಮಾನ ಒಂದು ಬಿಟ್ರೆ ಪ್ರಧಾನಮಂತ್ರಿ ಮೋದಿ ಅವರ ಬಾಯಲ್ಲಿ ಇವತ್ತು ಏನು ಬರ್ತಾ ಇಲ್ಲ. ರೈತರ ಸಾಲ ಬಗ್ಗೆ ಇಲ್ಲ. ನಾವು ಕೇಂದ್ರದಿಂದ ಸಂದರ್ಭದಲ್ಲಿ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ. ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಎಂಟೂವರೆ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ? ಇವತ್ತು ಮಹದಾಯಿ ಇಶ್ಯೂ ಇದೆ, ಆದ್ರೆ ಈ ಧಾರವಾಡದಿಗೆ ವಿಶೇಷವಾಗಿ ಇಲ್ಲಿ ಪ್ರಸ್ತುತ ಇಲ್ಲ. ಇದಾದ್ರೂ ಮಾತನಾಡಬೇಕು. ಧಾರವಾಡ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮಹದಾಯ ಬಗ್ಗೆ, ಕಳಸಾ ಬಂಡೂರಿ ಬಗ್ಗೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ರಾಜ್ಯದಲ್ಲಿ ಪ್ರಹ್ಲಾದ್ ಜೋಶಿ ಸಾಹೇಬರಿದ್ರು, dinesh gunduraw ಸಾಹೇಬರು ಇಪ್ಪತ್ತೈದು ಸಂಸದರಿದ್ರು. ಒಂದು ದಿವಸ ಇದ್ರ ಬಗ್ಗೆ ಸರ್ಕಾರ ಅಂತ ಮಾತನಾಡಿಲ್ಲ. ಯಾಕಂದ್ರೆ ಪ್ರಧಾನಮಂತ್ರಿಯವರು ರಷ್ಯಾ ಯುಕ್ರೇನ್ ವಾರ್ ನಿಂದಿರಿಸ್ತಾರೆ. ಪ್ರಧಾನಮಂತ್ರಿಯವರು ರಷ್ಯಾ ಯುಕ್ರೇನ್ ವಾರ್ ನಿಂದಿರ್ತಕ್ಕಂಥ ಶಕ್ತಿ ಇದೆ. ಮೊನ್ನೆ ಒಂದು ಅಡ್ವರ್ಟೈಸ್ಮೆಂಟ್ ನೋಡ್ತಿದ್ದೆ, ಪಾಪ ಪಾಪ ಮೋದಿ ಸಾಬ್ನೆ ವಾರ್ ರುಕ್ವಾದಿ ಪಾಪ ಅಂತ ಈಗ ಯಾರು ಚಂದ್ರ ನ್ಯಾಯನ ವಾರ್ ನಿಂದಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರಿಗೆ, ನಮ್ಮ ಕಳಸಾ ಬಂಡೂರಿಗೆ, ರೈತರಿಗೆ ಮೂವತ್ತು ವರ್ಷದಿಂದ ಹೋರಾಟ ಆಗ್ತಿದೆ, ಅವ್ರಿಗೆ ಒಂದು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡ್ಲಿಕ್ಕೆ ಆಗ್ಲಿಲ್ಲ. dinesh gunduraw ಸಾಹೇಬ್ರು ಹೇಳ್ದಂಗೆ ಬರಗಾಲದ ಪೀಡಿತ ಈ ರಾಜ್ಯ ಆಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಇನ್ನೂರ ಇಪ್ಪತ್ತು ತಾಲೂಕು ಬರಗಾಲ ಘೋಷಣೆ ಮಾಡಿದ್ದಾರೆ. ಕೇಂದ್ರದಿಂದ ನಂಬರ್ತಕ್ಕಂಥ ದುಡ್ಡನ್ನ ಕೊಡಕ್ ರೆಡಿ ಇಲ್ಲ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ಮುಖಾಂತರ ಇವತ್ತು ಮೂರ್ ಸಾವಿರದ ಇನ್ನೂರು ಕೋಟಿ ಸುಪ್ರೀಂ ಕೋರ್ಟ್ ಮುಖಾಂತರ ಬಿಡುಗಡೆ ಆಗಿದ್ರೆ, ಇವತ್ತು ಇವರೆಲ್ಲ ಬಿಜೆಪಿಯವರು ಅಡ್ವರ್ಟೈಸ್ಮೆಂಟ್ ನಲ್ಲಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದಂತ ತೋರಿಸ್ತಾ ಇದೆ. ದಯಮಾಡಿ ಇನ್ನ ಜಾಸ್ತಿ ಮಾತನಾಡಬಹುದು, ಸಮಯ ಕಮ್ಮಿ ಇದೆ. ಕೊನೆಯದಾಗಿ ಕೆಲವು ಮಾತನಾಡಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಮ್ಮ ಪ್ರಶ್ನೆ ನೇರವಾಗಿ ಪ್ರಹ್ಲಾದ್ ಜೋಶಿ ಅವರಿಗಿದೆ. ಇವತ್ತುವರೆಗೆ ಚುನಾವಣೆ ಪ್ರಾರಂಭ ಆದಾಗಿಂದ ಇಲ್ಲಿವರೆಗೆ ನಮಗೆ ಯಾವುದೋ ಒಂದು ಉತ್ತರ ಕೊಟ್ಟಿಲ್ಲ. ಬೆಲೆ ಏರಿಕೆ ಬಗ್ಗೆ ಮಾತನಾಡಕ್ಕೆ ಹೇಳಿಲ್ಲ, ರೈತರ ಬಗ್ಗೆ ಮಾತನಾಡಕ್ಕೆ ಹೇಳಿಲ್ಲ. ಇವತ್ತು I L O report ಪ್ರಕಾರ ಈ ದೇಶದಲ್ಲಿ ಯುವಕರು ಯಾರು ವಿದ್ಯಾವಂತರಿದ್ದಾರೆ, ಯಾರು ಡಿಗ್ರಿ ಪಾಸ್ ಆಗಿದೆ, ಅರವತ್ತೈದು ಪರ್ಸೆಂಟ್ ಯುವಕರಿಗೆ ಕೆಲಸ ಇಲ್ಲ. ಅದರಲ್ಲಿ ಹೆಚ್ಚಿನ ವಿಶೇಷವಾಗಿ ಅರವತ್ತು ಪರ್ಸೆಂಟ್ ಇರ್ತಕ್ಕಂಥದ್ದು ಮೂವತ್ನಾಲ್ಕು ವಯಸ್ಸು ಕೆಳಗಿರ್ತಕ್ಕಂಥ ಯುವಕರಿಗೆ ಆ ಅರವತ್ತೈದು ಪರ್ಸೆಂಟ್ ನಲ್ಲಿ ಅರವತ್ತು ಪರ್ಸೆಂಟ್ ಯುವಕರಿಗೆ ಕೆಲಸ ಸಿಗ್ತಿಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ಯಾವ I I T Bombay ಇದೆ, I I T Madras ಇದೆ, ಮೂವತ್ತೇಳು ಪರ್ಸೆಂಟ್ ಯುವಕರಿಗೆ ಕೆಲಸ ಇಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ಇಂಥ ಹಲವಾರು ವಿಷಯಗಳ ಬಗ್ಗೆ ನಾವು ಚರ್ಚೆಯನ್ನು ಎತ್ತಿದ್ದೇವೆ. ಪ್ರಹ್ಲಾದ್ ಜೋಶಿ ಸಾಹೇಬರು, ಬೆಲ್ಲದವರು, ಬಿಜೆಪಿ ಪಕ್ಷದವರು ಈ ವಿಷಯ ಬಗ್ಗೆ ಮಾತನಾಡಕ್ಕೆ ಹೋಗುದಿಲ್ಲ. ಅವ್ರು ಮಾತನಾಡ್ತಕ್ಕಂಥದ್ದು ಮುಸಲ್ಮಾನ, ಪಾಕಿಸ್ತಾನ, ತಾಲಿಬಾನ. ಹಂಗಾಗಿ ಬಂಧುಗಳೇ, ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಇವತ್ತು ವಿಶೇಷವಾಗಿ ಎರಡು ಕೆಲಸವನ್ನು ಕೇಳಿ. ಇಲ್ಲಿ ಮಾಧ್ಯಮದಲ್ಲಿದ್ದಾರೆ, ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ. ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಹದಿನೆಂಟು ಇಸ್ವಿವರೆಗೆ ಅದಾನಿಯವರ ಆದಾಯ ಎಂಟು ಬಿಲಿಯನ್ ಡಾಲರ್. ಎಂಟು ಬಿಲಿಯನ್ ಡಾಲರ್ ಅಂದ್ರೆ ಅರವತ್ನಾಲ್ಕು ಸಾವಿರ ಕೋಟಿ. ಇವತ್ತು ಅದಾನಿಯವರ ಆದಾಯ ಕೇವಲ ಐದೇ ವರ್ಷದಲ್ಲಿ ಎರಡು ಸಾವಿರ ಹದಿನೆಂಟರಿಂದ ಎರಡು ಸಾವಿರ ಇಪ್ಪತ್ತ್ ಮೂರನೇ ಇಸ್ವಿವರೆಗೆ ಬರುವವರೆಗೆ ನೂರ ಮೂವತ್ತು ಬಿಲಿಯನ್ ಡಾಲರ್, ಹನ್ನೊಂದು ಲಕ್ಷ ಕೋಟಿ. ಇವರ ಅಂಬಾನಿಯವರ ಆದಾಯ ಇಪ್ಪತ್ತೈದು ಲಕ್ಷ ಕೋಟಿ. ಯಾಕೆ ಅದಾನಿ ಅವರು ಹನ್ನೊಂದು ಲಕ್ಷ ಕೋಟಿ ಆಯ್ತಂತಂದ್ರೆ, ಇದೇ ಪ್ರಹ್ಲಾದ್ ಜೋಶಿ ಸಾಹೇಬರು ಅವರಿಗೆ ನಾನೂರ ಐವತ್ತು billion ton mining, coal mining ಗೆ ಒಬ್ಬರಿಗೆ ಒಬ್ಬರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಏರ್ಪೋರ್ಟ್ಗಳು, ಪೋರ್ಟ್ಗಳು, ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗಳು, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳು, ಇಡೀ ದೇಶದ ಕಾಂಟ್ರಾಕ್ಟ್ಗಳ ಅದಾನಿ ಕೋಟಿ ಇವತ್ತು ಹನ್ನೊಂದು ಲಕ್ಷ ಕೋಟಿ ಆಗಿದೆ. ಇಲ್ಲಿ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ. ನಮ್ಮ ಸರ್ಕಾರ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಕೊಡ್ತಕ್ಕಂತ ಕಾರ್ಯಕ್ರಮ ನಮ್ಮ ಸರ್ಕಾರ ಮಾಡ್ತಿದ್ರೆ, ನರೇಂದ್ರ ಮೋದಿ ಅವರು ಕೇವಲ ಆರು ವರ್ಷದ ಅವಧಿಯಲ್ಲಿ ಅದಾನಿ ಅವರಿಗೆ ಹನ್ನೊಂದು ಲಕ್ಷ ಕೋಟಿ ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ ಪ್ರಹ್ಲಾದ್ ಜೋಶಿ ಸಾಹೇಬರು? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ ಬಿಜೆಪಿ ಮುಖಂಡರುಗಳು? ಹಂಗಾಗಿ ಇವತ್ತು ವಿಶೇಷವಾಗಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರಾಹುಲ್ ಗಾಂಧಿ ಅವರು ಮೊದಲನೇ ಕಾರ್ಯಕ್ರಮ ಹೇಳಿರ್ತಕ್ಕಂಥದ್ದು ನಲವತ್ತೈದು ಕೋಟಿ ಹೆಣ್ಮಕ್ಳುಗಳಿಗೆ. ಎಷ್ಟೇ ಭಾರತ ದೇಶದ ನಲವತ್ತೈದು ಕೋಟಿ ಬಡ ಕುಟುಂಬಗಳಿಗೆ ವರ್ಷಕ್ಕೆ ನಾಲ್ಕೂವರೆ ಲಕ್ಷ ಕೋಟಿ, ಒಂದೊಂದು ಮನೆಗೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ಎರಡನೇದು, ವಿಶೇಷವಾಗಿ ರೈತರ ಸಾಲ ಮೂರು ಲಕ್ಷ ಕೋಟಿವರೆಗೆ ರೈತರ ಸಾಲವನ್ನು ಮನ್ನಾ ಮಾಡ್ತೀವಿ. ಯುವಕರಿಗೆ ಸ್ಟೈಫಂಡ್ ಆಗಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ. ನರೇಗಾಕ್ಕೆ ಐದುನೂರ ಇಪ್ಪತ್ತು ರೂಪಾಯಿ, ಕೇಂದ್ರ ಸರ್ಕಾರದಿಂದ ನಾನ್ನೂರು ರೂಪಾಯಿ, ರಾಜ್ಯ ಸರ್ಕಾರದಿಂದ ನೂರ ಇಪ್ಪತ್ತು ರೂಪಾಯಿ ಸೇರಿದ್ರೆ ಐನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದೀವಿ. ಎಲ್ಲರಿಗಿನ ಇಂಥ ವಿಶೇಷವಾದಂತಹ ಕಾರ್ಯಕ್ರಮ ಯೂನಿವರ್ಸಲ್ ಹೆಲ್ತ್ ಕಾರ್ಡ್ ಇವತ್ತು ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ dinesh gunduraw ಬಂದ್ಮೇಲೆ ಇವತ್ತು ಬಹಳಷ್ಟು ಪರಾಕ್ರಮ ಇರುವಂತಹ ಕಾರ್ಯಕ್ರಮಗಳು ಇವತ್ತು ವಿಶೇಷವಾಗಿ ಹಳ್ಳಿಗಳಲ್ಲಿ ಆ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಣೆ ಮಾಡತಕ್ಕಂಥ ಕೆಲಸ ಏನು ಮಾಡ್ತದೆ. ಅದೇ ನಮ್ಮ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ ಯೂನಿವರ್ಸಲ್ ಕಾರ್ಡ್ನ ಇಪ್ಪತ್ತೈದು ಲಕ್ಷವರೆಗೆ ಭಾರತ ದೇಶದ ಎಲ್ಲಾ ಬಡ ಕುಟುಂಬಗಳಿಗೆ ಇಪ್ಪತ್ತೈದು ಲಕ್ಷವರೆಗೆ ಉಚಿತವಾಗಿ ಯಾವುದೇ ಆಸ್ಪತ್ರೆಗೆ ಹೋಗಿ ನೀವು ತೋರಿಸ್ಕೋಬಹುದು ಅಂತ ಒಂದು ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ತಮ್ಮ ಗಮನಕ್ಕೆ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ಇವತ್ತು ಕೊನೆಯದಾಗಿ ಮಾಧ್ಯಮದವರು ಇದ್ದೀರಿ, Indira Gandhi twenty point programme ಬಿಟ್ರೆ ನರೇಂದ್ರ ಮೋದಿ ಸಾಹೇಬ್ರ ಒಂದು ಕಾರ್ಯಕ್ರಮ ತೋರಿಸಿ ನಮಗೆ. ಯಾವ ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತನಾಡ್ತಾ ಇದ್ರು ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ನಮ್ಮ ಕಾಲದಲ್ಲಿ ಹದಿನೇಳು ಪರ್ಸೆಂಟ್ ಇಂದ ಹತ್ತೊಂಬತ್ತು ಪರ್ಸೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಇತ್ತು. ಇವತ್ತು ನಿಮ್ಮ ಕಾಲದಲ್ಲಿ ಹನ್ನೊಂದರಿಂದ ಹದಿಮೂರು ಪರ್ಸೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಇಂಥ ಹಲವಾರು ವಿಚಾರ ನಾನು ಮಾತನಾಡಬಹುದು, ಸಮಯದ ಅಭಾವ ಇದೆ. ಕೊನೆಯದಾಗಿ ದಯವಿಟ್ಟು ಮಾಧ್ಯಮದ ಮುಖಾಂತರ ಇಂದಿರಾ ಗಾಂಧಿಯವರ twenty point programme, widow pension, old age pension, ಸುವರ್ಣ ಏನದು ಅಂಗವಿಕಲರ ಮಾಶಾಸನ, ಇದ್ರ ಜೊತೆಗೆ ನಮ್ಮ ಇದು ಕಾರ್ಯಕ್ರಮ ನಾವು ಸೇರಿಸಿದ್ರೆ ಈಗ ನೇರವಾಗಿ ಅವರಿಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ದುಡ್ಡು ನೇರವಾಗಿ ಹೋಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ. ಬಿಜೆಪಿ ಅವರು ಕಳೆದ ಹತ್ತು ವರ್ಷದ ಈ ದೇಶವನ್ನು ಲೂಟಿ ಹೊಡೆದಿದ್ದಾರೆ. ಹಂಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯುವ ನಾಯಕರಾಗಿರ್ತಕ್ಕಂಥ ವಿನೋದ್ ಅಸೂಟಿ ಅವರಿಗೆ ಒಂದು ಅವಕಾಶ ನಮ್ಮ ಪಕ್ಷ ಮಾಡಿಕೊಟ್ಟಿದೆ. ಕಳೆದ ಒಂದು ತಿಂಗಳಿಂದ ನಾವು ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ದೀವಿ. ಕೇವಲ ನಾನು ಅಷ್ಟೇ ಅಲ್ಲ, ಇವತ್ತು ಯಾವ ಪ್ರಹ್ಲಾದ್ ಜೋಶಿ ಸಾಹೇಬರು ನಾಲ್ಕು ಲಕ್ಷ ಓಟ್ನಲ್ಲಿ ಗೆಲ್ತೀವಿ ಅಂತ ಹೇಳಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಸಾಹೇಬರು ಎಲ್ಲ ಕಡೆ ಇವತ್ತು ನಿಮ್ಮ ಹಳ್ಳಿಗಳಿಗೆ ಬರಕ್ ಮಾಡ್ಯಾರ. ಮಾಡಿವಲ್ಲ ಮಾಡಿವಲ್ಲ ಎಲ್ಲ ಕಡೆ ಬರಂಗ್ ಮಾಡಿವಲ್ಲ. ಮುಂದೆ ಅವ್ರಿಗೆ ಮನೆಗೆ ಹೋಗಂಗ್ ಮಾಡ್ಬೇಕು. ವಿನೋದ್ ಅಸೂಟಿಗೆ ಎಲ್ಲಿ ಮಾಡ್ಬೇಕು, ಎಲ್ಲಿಗೆ ಮಾಡ್ಬೇಕು? ಅದಕ್ಕೆ ಬಂಧುಗಳೇ, ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಈ ಧಾರವಾಡ ಕಳೆದ ಇಪ್ಪತ್ತೈದು ವರ್ಷದ ಅವಧಿಯಲ್ಲಿ ಇಷ್ಟು ಜನ ಒಂದೇ ಜಾಗದಲ್ಲಿ ಬಂದು ಇವತ್ತು ಕಾಂಗ್ರೆಸ್ ಪರವಾಗಿ ತಾವೆಲ್ಲ ಏನು ದಾಖಲೆ ದಾಖಲೆ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಕಾಂಗ್ರೆಸ್ ಪಕ್ಷದ ಬೆಂಬಲಿಸಿ ಬಂದಿದ್ದಾರೆ. ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೆ ಕೋಟಿ ಕೋಟಿ ಪ್ರಣಾಮಗಳು ಹೇಳ್ತೀನಿ. ಕೊನೆಯದಾಗಿ ಎಲ್ಲರೂ ಕೈ ಎತ್ರಿ, ಎಲ್ಲರೂ ಕೈ ಎತ್ರಿ, ಯಾರು ಕೈ ಇಳಿಸಂಗಿಲ್ಲ. ಮೇ ಏಳನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಮ್ಮ ಅಕ್ಕಪಕ್ಕ ಹಳ್ಳಿ, ನಿಮ್ ಬೀಗರು, ನಿಮ್ ಸ್ನೇಹಿತರು, ಬರೀ ಧಾರವಾಡ ಜಿಲ್ಲೆ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಮ್ ಬೀಗರು ಎಲ್ಲರಿದ್ದಾರೆ, ಎಲ್ಲರಿಗೂ ಫೋನ್ ಮಾಡಿ ವಿಶೇಷವಾಗಿ ವಿನೋದ ಶೆಟ್ಟಿ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಅವರಿಗೆ ಆಶೀರ್ವಾದ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಂತ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೊನೆಯದಾಗಿ ದಯವಿಟ್ಟು ಸೌಂಡ್ ಬಂದ್ ಮಾಡಿ. ಕೊನೆಯದಾಗಿ ವಂದನಾರ್ಪಣೆ ಹನುಮಂತ ಕೊರವರ್ ಅವರಿಂದ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ.